ವಾಣಿ ಡೇಟು 29-6-2025. ಜ್ಞಾನದ ತಡಕ. ಸಂಗಮಯುಗದ ಮಹಿಮೆಯ ದಿನ. ಶೀರ್ಷಿಕೆ ಅಂದರೆ ಟೈಟಲ್, ಹೊಸ ಸಂಸ್ಕಾರ ಹೊಸ ಜೀವನ, ಪುರುಷೋತ್ತಮ ಸಂಗಮಯುಗದ ಮಹಿಮೆ. ಪ್ರಮುಖ ವಿಚಾರಗಳು. ಹೊಸ ವರ್ಷದ ಶುಭಾಶಯದ ದಿನ. ಬಾಪ್ದಾದ ಹೊಸ ವರ್ಷದ ದಿನದಲ್ಲಿ ಮೂರು ರೀತಿಯ ಶುಭಾಶಯಗಳನ್ನು ನೀಡಿದ್ದಾರೆ. ನವ ಜೀವನದ ಶುಭಾಶಯ, ನವಯುಗದ ಶುಭಾಶಯ, ಹೊಸ ವರ್ಷದ ಶುಭಾಶಯ. ಸಂಗಮ ಯುಗ ಪುರುಷೋತ್ತಮ ಯುಗ. ಭಗವಂತ ಮತ್ತು ಆತ್ಮನ ಮಿಲನ ಈ ಯುಗದಲ್ಲೇ ಆಗುತ್ತದೆ. ಈ ಯುಗದಲ್ಲಿ ಆತ್ಮ ಪುನಃ ತಾನು ಯಾರು ಎಂದು ಗುರುತಿಸುತ್ತದೆ. ಈ ಯುಗವೇ ಪರಮಾತ್ಮನೊಂದಿಗೆ ಸಂಪರ್ಕ ಸಾಧಿಸುವ ಅತಿ ಪವಿತ್ರ ಕಾಲ. ವಿದಾಯದ ಮತ್ತು ಶುಭಾಯದ ಯುಗ. ಹಳೆಯ ಸಂಸ್ಕಾರಗಳಿಗೆ ವಿದಾಯ, ಹೊಸ ದೈವಿ ಸಂಸ್ಕಾರಗಳಿಗೆ ಆಹ್ವಾನ. ಯೋಗಾಗ್ನಿಯಲ್ಲಿ ಹಳೆಯ ಸಂಸ್ಕಾರಗಳನ್ನು ಸುಟ್ಟು ಹಾಕುವುದು. ಶಕ್ತಿಯುಕ್ತ ಯೋಗ. ಯೋಗ ಕೇವಲ ಪ್ರೀತಿ ಇಲ್ಲ, ಅದು ಜ್ವಾಲಾಮುಖಿಯಾಗಿ ಅಗ್ನಿಯಾಗಿ ಕಾರ್ಯನಿರ್ವಹಿಸಬೇಕು. ವ್ಯರ್ಥ ಸಂಸ್ಕಾರ, ದೂರದ ಆಕರ್ಷಣೆ, ಹಳೆಯ ನಡವಳಿಕೆಗಳು ಶುದ್ಧವಾಗಬೇಕು. ನೈತಿಕ ಕಥೆಯ ರೂಪಾಂತರ. ಹೊರೆ ಹಾಕಿದ ಹುಲಿಯ ಕಥೆ. ಒಂದು ಹುಲಿ ತನ್ನ ಹಿಂದಿನ ಕಾಲದ ಎಲ್ಲ ಹಗೆತನವನ್ನು, ಜಂಗಲದ ಹಾದಿಯನ್ನು ಮರೆಯದೆ ದಿನವೂ ನೆನೆಸುತ್ತಿತ್ತು. ನಿಧಾನವಾಗಿ ಅದು ದುಃಖದಿಂದ ದಣಿದು ಬಿಟ್ಟಿತ್ತು. ಒಂದು ದಿನ ಅದು ತನ್ನ ಹಿಂದಿನ ಚರ್ಮವನ್ನು ಪತನ ಮಾಡಿದ ಮರದ ಕೆಳಗೆ ಬಿಸಿಟ್ಟಿತು. ಆಗ ಹೊಸ ಚರ್ಮ ಹುಟ್ಟಿತು. ಹೊಸ ಹುಲಿ ಹೊಸ ಜೀವನಕ್ಕೆ ಆರಂಭವಾಯಿತು. ಹಳೆಯದನ್ನು ಬಿಡುವುದೇ ಹೊಸದನ್ನು ಆಮಂತ್ರಣ ನೀಡುವುದು. ಪಾಠ: ಹಳೆಯ ಸಂಸ್ಕಾರ, ವ್ಯರ್ಥ ನಡವಳಿಕೆಗಳನ್ನು ಪೂರ್ತಿಯಾಗಿ ಯೋಗದ ಅಗ್ನಿಯಲ್ಲಿ ಸುಟ್ಟು ಹಾಕಿದಾಗಲೇ ನಿಜವಾದ ದೈವಿ ಜೀವನ ಆರಂಭವಾಗುತ್ತದೆ. ಅವ್ಯಕ್ತ ಬಾಪ್ದಾದ ಸೂಚನೆಗಳು ಅಂದರೆ ಸ್ಪಿರಿಚುವಲ್ ಗೈಡೆನ್ಸ್. ಹಳೆಯ ಸಂಸ್ಕಾರ ಉಳಿದರೆ ಅದು ಸಮಯದಲ್ಲಿ ಮೋಸಗೊಳಿಸುತ್ತದೆ. ತೀವ್ರ ಪುರುಷಾರ್ಥ ಮಾಡಿ ಸುಟ್ಟು ಹಾಕಿ, ಅಳಿಸಿಬಿಡಿ. ವರದಾನ: ಸಂಯಮ ಶಕ್ತಿ ಆತ್ಮದೃಷ್ಟಿಯ ಮೂಲಕ ಸದಾ ವಿಜಯಶಾಲಿ ಭವ. ಸ್ಲೋಗನ್: ಪ್ರತಿ ಸೇವೆಯಲ್ಲಿ ಜಿ ಹಜೂರ್ ಮನೋಭಾವದೊಂದಿಗೆ ಕಾರ್ಯನಿರ್ವಹಿಸಿ, ಇದೇ ಪ್ರೀತಿಯ ಸಾಕ್ಷಿಯಾಗಿದೆ.